ಮಂಗಳೂರಿನಿಂದ ಬೆಂಗಳೂರಿಗೆ ತೆರಳಬೇಕಾಗಿದ್ದ ವಿಮಾನ ತಡವಾಗಿದೆ. Air India ಸಿಬ್ಬಂದಿಗೆ ಪ್ರಯಾಣಿಕರಿಂದ ಫುಲ್ ಕ್ಲಾಸ್ ತೆಗೆದುಕೊಳ್ಳಲಾಗಿದೆ. ಬೆಂಗಳೂರಿಗೆ ನಿನ್ನೆ ರಾತ್ರಿ ಎಂಟು ಹದಿನೈದಕ್ಕೆ ಹೊರಡಬೇಕಾಗಿದ್ದಂತಹ ವಿಮಾನ ತಡ ಆಗಿರುವಂಥದ್ದು. ವಿಮಾನ ತೆರಳೋದಕ್ಕೆ ತಡವಾಗಿದ್ದಕ್ಕಿಂತ ತಡವಾಗಿದ್ದಕ್ಕೆ ಪ್ರಯಾಣಿಕರು ರೊಚ್ಚಿಗೆದ್ದಿದ್ದಾರೆ, ಆಕ್ರೋಶವನ್ನ ಹೊರಹಾಕಿದ್ದಾರೆ. Air India ಸಿಬ್ಬಂದಿ ಜೊತೆ ವಾಗ್ವಾದ ಆಗಿದೆ. ಕೊನೆ ಕ್ಷಣದಲ್ಲಿ ರದ್ದಾದ ಏರ್ ಇಂಡಿಯಾ ವಿಮಾನ ರಾತ್ರಿ ಎರಡು ಹದಿನೈದಕ್ಕೆ ಬೇರೊಂದು ವಿಮಾನದಲ್ಲಿ ಪ್ರಯಾಣಿಕರಿಗೆ ವ್ಯವಸ್ಥೆ ಮಾಡಲಾಗಿದೆ. ಬೇರೆ ವಿಮಾನದಲ್ಲಿ ಬೆಂಗಳೂರಿಗೆ ಕಳಿಸಿದ್ದಾರೆ Air India ಸಿಬ್ಬಂದಿ ಪ್ರಯಾಣಿಕರನ್ನ. ಕೆಲವರು ಆಸ್ಪತ್ರೆಗೆ ತೆರಳಬೇಕು, ಮಗು ಆಸ್ಪತ್ರೆಯಲ್ಲೇ ಇದೆ ಅಂತ Air India ಸಿಬ್ಬಂದಿ ಜೊತೆ ಗಲಾಟೆಯನ್ನ ಕೂಡ ಮಾಡಿದ್ದಾರೆ. ಯಾವಾಗ ಫ್ಲೈಟ್ ಲೇಟ್ ಆಗ್ತಿದೆ ಅಂತ ಗೊತ್ತಾಯ್ತು.
ಟೆನ್ ಫಾರ್ಟಿ ಫೈವ್ಗೆ ಫ್ಲೈಟ್ ಇದೆ, ಅದು ಫ್ಲೈಟ್ ಅದು ಬುಕ್ ಮಾಡ್ಕೊಳ್ಳಿ ಬನ್ನಿ ಅಷ್ಟೇ. ಈಗ ಹೆಂಗೆ ಅವ್ರು ರೀಫಂಡ್ ಚೆನ್ನಾಗಿ ಹೋಗಿ ಅಂದ್ರಲ್ಲ, ನಮ್ಗೆ ಬನ್ನಿ ಬನ್ನಿ ಮತ್ತೆ ಹಾ ಎರಡು ಗಂಟೆ ಆಗಲ್ಲ ಮೇಡಮ್ ನಮ್ಗೆ, ಎರಡು ಗಂಟೆವರೆಗೂ ನಾವು ಕಾಯಲ್ಲ. ಕೊಡಿ ಹಂಗಾರೆ ದುಡ್ಡು ಕೊಡಿ, ಒಂದ್ ಮೂವತ್ತು ಸಾವಿರ ದುಡ್ಡು ಕೊಡಿ ಹಂಗಾರೆ, ಕಳ್ಸ್ತೀನಿ ಅವ್ರಿಗೆ, ಕ್ಯಾಬ್ನವ್ರಲ್ಲಿ ಕಳ್ಸ್ತೀನಿ.
ನೋಡಿ, ಏನಾರು ಆಯ್ತು ಅಂದ್ರೆ ಮತ್ತೆ ಬಿಡೋದಿಲ್ಲ.
ಆಗಲ್ಲ ಆಗಲ್ಲ,
ಇಲ್ಲ, ನಂದಲ್ಲಿ ಹಾಸ್ಪಿಟಲ್ ಹೋಗ್ಲೇಬೇಕು, ನಾನು ವೈಟಿಂಗ್ ಮಾಡ್ತಾ ಇದ್ದಾರೆ, ನನ್ ಬುಕ್ ಮಾಡ್ಕೊಡಿ.
ಸರ್, ನಿಮ್ಮ ಮಗುಗೆ ಏನಾಗಬಾರ್ದು ಸರ್ ಅಂತ
ಅದಕ್ಕೆ ಬುಕ್ ನಾನು
ಊಟ ಆಗದೇ ಇಲ್ಲ, ಬೇಗ ರೀಅರೇಂಜ್ ಮಾಡಿ ಕಳ್ಸಿ ಫ್ಲೈಟ್.
ಸರಿ, ಒಂದು ಕೆಲಸ
ಕೇಳ್ಬೇಡಿ, ಸುಮ್ಮನೆ ಅಲ್ಲಾಡ್ಸ್ಬೇಡಿ. ಟೆನ್ ಫಾರ್ಟಿ ಫೈವ್ಗೆ ಫ್ಲೈಟ್ ಇದೆ, ಅದು ಫ್ಲೈಟ್ ಅದು ಬುಕ್ ಮಾಡ್ಕೊಳ್ಳಿ ಬನ್ನಿ ಅಷ್ಟೇ. ಈಗ ಹೆಂಗೆ ಅವ್ರು ರೀಫಂಡ್ ಚೆನ್ನಾಗಿ ಹೋಗಿ ಅಂದ್ರಲ್ಲ, ನಮ್ಗೆ ಬನ್ನಿ ಬನ್ನಿ ಮತ್ತೆ ಹಾ ಎರಡು ಗಂಟೆ ಆಗಲ್ಲ ಮೇಡಮ್ ನಮ್ಗೆ, ಎರಡು ಗಂಟೆವರೆಗೂ ನಾವು ಕಾಯಲ್ಲ.
ಟಿಪಿ ಬೇರೆ ಕ್ಲಿಕ್.
ಕೊಡಿ ಹಂಗಾರೆ ದುಡ್ಡು ಕೊಡಿ, ಒಂದ್ ಮೂವತ್ತು ಸಾವಿರ ದುಡ್ಡು ಕೊಡಿ ಹಂಗಾರೆ, ಕಳ್ಸ್ತೀನಿ ಅವ್ರಿಗೆ, ಕ್ಯಾಬ್ನವ್ರಲ್ಲಿ ಕಳ್ಸ್ತೀನಿ.
ಇಲ್ಲ ಸರ್, ಆನ್ ಟೈಮ್ ಬರುತ್ತೆ, ಆನ್ ಟೈಮ್ ಬರುತ್ತೆ ಅಂತ ನಿಮ್ಮವ್ರು ಯಾರು ಕರೀರಿ ನೋಡಿ, ಏನಾರು ಆಯ್ತು ಅಂದ್ರೆ ಮತ್ತೆ ಬಿಡೋದಿಲ್ಲ.
ಆಗಲ್ಲ ಆಗಲ್ಲ,
ಇಲ್ಲ, ನಂದಲ್ಲಿ ಹಾಸ್ಪಿಟಲ್ ಹೋಗ್ಲೇಬೇಕು, ನಾನು ವೈಟಿಂಗ್ ಮಾಡ್ತಾ ಇದ್ದಾರೆ, ನನ್ ಬುಕ್ ಮಾಡ್ಕೊಡಿ.
ಸರ್, ನಿಮ್ಮ ಮಗುಗೆ ಏನಾಗಬಾರ್ದು ಸರ್ ಅಂತ
ಅದಕ್ಕೆ ಬುಕ್.
ಹನುಮಮಾಲೆ ವಿಸರ್ಜನೆ ಹಿನ್ನೆಲೆ ಶಾಸಕ ಜನಾರ್ದನ ರೆಡ್ಡಿಯಿಂದ ಹನುಮ ಮಾಲಾಧಾರಿಗಳಿಗೆ ರಗ್ಗು ವಿತರಣೆ ಮಾಡಲಾಗಿದೆ. ಅಂಜನಾದ್ರಿಯ ಕೆಳಭಾಗದಲ್ಲಿ ವೇದ ಪಾಠಶಾಲೆಯಲ್ಲಿ ಹನುಮ ಮಾಲಾಧಾರಿಗಳಿಂದ ಭಜನೆ ಮಾಡಲಾಗ್ತಾ ಇದೆ. ಭಜನೆಯಲ್ಲಿ ಪಾಲ್ಗೊಂಡಂತ ಶಾಸಕ ಜನಾರ್ದನ ರೆಡ್ಡಿ ನೂರಾರು ಜನ ಹನುಮ ಮಾಲಾಧಾರಿಗಳಿಗೆ ರಗ್ಗು ವಿತರಿಸಿ ಶುಭ ಕೋರಿದ್ದಾರೆ. ವಿಜಯಪುರದಲ್ಲಿ ಮರಗಿಡಗಳ ರಕ್ಷಣೆಗೆ ಮ್ಯಾರಥಾನ್ ಮಾಡಲಾಗ್ತಾ ಇದೆ. ಸಚಿವ ಎಂಬಿ ಪಾಟೀಲ್, ಶಾಸಕ ಯತ್ನಾಳ್ ಚಾಲನೆ ಕೊಟ್ಟಿದ್ದಾರೆ. ಅಂಬೇಡ್ಕರ್ ಕ್ರೀಡಾಂಗಣದಿಂದ ನಡಿಗೆ ಶುರುವಾಗಿದೆ. ಗೋಳಗುಮ್ಮಟ ಮಾರ್ಗವಾಗಿ ನಡೀತಾ ಇದೆ ಮ್ಯಾರಥಾನ್. ಇಪ್ಪತ್ತೊಂದು ಕಿಲೋಮೀಟರ್, ಹತ್ತು ಕಿಲೋಮೀಟರ್, ಐದು ಕಿಲೋಮೀಟರ್, ಮೂರು ಕಿಲೋಮೀಟರ್ ವಿಭಾಗಗಳಲ್ಲಿ ಮ್ಯಾರಥಾನ್ ನಡೀತಾ ಇದೆ. ಐದು ಕಿಲೋಮೀಟರ್ ಮ್ಯಾರಥಾನ್ನಲ್ಲಿ ಭಾಗವಹಿಸಿದಂತಹ ಸಚಿವ ಎಂಬಿ ಪಾಟೀಲ್, ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಇನ್ನ ಬಾಲ್ಗಾಂವ್ ಗುರು ದೇವಾಶ್ರಮದ ಅಮೃತಾನಂದ ಸ್ವಾಮೀಜಿ ಕೂಡ ಭಾಗಿಯಾಗಿದ್ದಾರೆ ಈ ಒಂದು ಮ್ಯಾರಥಾನ್ನಲ್ಲಿ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.